ಇನ್ವೆಸ್ಟ್ಮೆಂಟ್, ನಾವು ಏನು ಇನ್ವೆಸ್ಟ್ಮೆಂಟ್ ಮಾಡ್ದೇ ಪ್ರತಿ ತಿಂಗಳು ಲಕ್ಷಗಟ್ಟಲೆ ನಾವು ಹಣನ ಗಳಿಸ್ಬೋದು. ಸೊ ನಾವು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ರೂ ಪಾರ್ಟ್ ಟೈಮ್ ಆಗಿ ಈ ಒಂದು ಕೆಲಸಕ್ಕೆ ನಾವು ಬಂದರೂ ನಮ್ಮದು ಒಳ್ಳೆಯ ಒಂದು ನೇಮು, ಫೇಮು, ಪ್ಲಸ್ ಅದರ ಜೊತೆಗೆ ಒಳ್ಳೆಯ ಒಂದು ಆದಾಯ, ನಮ್ಮದೇ ಆದಂಥ ಒಂದು ರೆಪ್ಯುಟೇಷನ್ನ ಕ್ರಿಯೇಟ್ ಮಾಡ್ಬೋದು ನಾವು. ಸೊ ಆ ಒಂದು ಕಂಪನಿ ಯಾವುದು, ಏನಾ ಜಾಬ್ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ನಾನು ಒಂದು 100 ಡೇಸ್ನಲ್ಲಿ, ಅಂದರೆ ಎಲ್ಲರೂ ಒಂದೊಂದು ಚಾಲೆಂಜ್ ತೊಗೊತಾರೆ, 30 ದಿನದಲ್ಲಿ ನಾನು ಇಷ್ಟು ಅರ್ನ್ ಮಾಡಬೇಕು, ಅಥವಾ 6 ಮಂತಲ್ಲಿ ಇಷ್ಟು ಅರ್ನ್ ಮಾಡಬೇಕು, 1 ಇಯರಲ್ಲಿ ಇಷ್ಟು ಅರ್ನ್ ಮಾಡಬೇಕಂತ. ಬಟ್ ನೀವು ಒಂದು 100 ಡೇಸ್ ಚಾಲೆಂಜ್ ಅಂತ ತೊಗೊಂಡು, ಸೊ ನಾನು ಈ ಕಂಪನಿ ಜೊತೆ ಯಾರು ಆಗಲ್ಲ ಅಂದಿದ್ದಾರೋ ಆ ಒಂದು ಕೆಲಸನ ನಾನು ಮಾಡಿ ತೋರಿಸ್ತೀನಿ ಅನ್ನೋ ರೀತಿ ಖಂಡಿತ ಕೊನೆವರೆಗೂ ಈ ಒಂದು ವಿಡಿಯೋನ ನೋಡಿ, ಎಲ್ಲನೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಹೋಪ್ ಸ್ನೇಹಿತರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೌದು, ನಾನು ಹೇಳೋಕೆ ಹೊರಟಿರೋ ವಿಷಯ ಏನಪ್ಪ ಅಂತ ಹೇಳಿದರೆ, ನಾವು ಪಾರ್ಟ್ ಟೈಮ್ ಆಗಿ ವಿತೌಟ್ ಇನ್ವೆಸ್ಟ್ಮೆಂಟ್ ನಾವಿಲ್ಲಿ ಒಂದು ಕಂಪನಿಯ ಜೊತೆ ನಾವು ಜಾಬ್ನ ಮಾಡ್ಬೋದು. ಸೊ ಅದು ರೆಪ್ಯುಟೇಷನ್ ಕಂಪನಿ ಜೊತೆ ನಾವು ಜಾಬ್ನ ಮಾಡ್ಬೋದು. ಈ ಜಾಬ್ ಯಾವುದು ಅಂತ ಕೇಳಿದರೆ ನೀವು ಹೇಳ್ತೀರಾ, ಅಯ್ಯೋ ಇದನ್ನ ಹೇಳೋಕ್ಕೆ ಇಷ್ಟೊಂದು ಬಿಲ್ಡಪ್ ತೊಗೊಂಡ್ರ ಅಂತ. ಬಟ್ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಹೌದು, ನಾನು ಹೇಳಕೊಟ್ಟಿರ್ತಕ್ಕಂಥ ಜಾಬ್ ಅಂತ ಇನ್ಶೂರೆನ್ಸ್ ಅಡ್ವೈಸರ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಇನ್ಶೂರೆನ್ಸ್ ಅಡ್ವೈಸರ್ ಅಂತ ಹೇಳಿದರೆ ನಿಮ್ದು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ. ಇಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕಾಗಿರೋದು ನಿಮ್ಮ ಒಂದು ಸಮಯ ಮತ್ತು ನಿಮ್ಮ ಒಂದು ಮಾತನ್ನು ಮಾತ್ರ ನೀವು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಸೊ ಇವತ್ತಿಗೂ ಲಕ್ಷಾಂತರ ಕೋಟ್ಯಾಂತರ ಜನ, ಇವನ್ ಸೆಲೆಬ್ರಿಟೀಸಿಂದ ಹಿಡಿದು ಪೊಲಿಟಿಕಲ್ಸ್ ಫೀಲ್ಡಲ್ಲಿರೋರು ಹಿಡಿದು ಎಲ್ಲರೂ ಬಂದು ಇನ್ಶೂರೆನ್ಸಲ್ಲಿ ಅಡ್ವೈಸರ್ ಆಗಿದ್ದಾರೆ. ಸೆಲೆಬ್ರಿಟಿಗಳಿಗೆ ಬೇಕಾದಷ್ಟು ಇನ್ಕಮ್ ಇರುತ್ತೆ, ಅವರಿಗೇನು ಅವಶ್ಯಕತೆ ಇರೋದಿಲ್ಲ. ಸೊ ಪೊಲಿಟಿಕಲಲ್ಲಿ ಇವನ್ ಒಂದು ಒಬ್ಬ ವಿಧಾನಸೌಧದ ಸಂಸದೆ ಕೂಡ ಇನ್ಶೂರೆನ್ಸ್ ಅಡ್ವೈಸರ್ ಆಗಿದ್ದಾರೆ. ಸೊ ಮತ್ತು ಒಂದು ಕಂಪನಿಯ CEO ಕೂಡ ಇನ್ಶೂರೆನ್ಸ್ ಅಡ್ವೈಸರ್ ಆಗಿದ್ದಾರೆ. ಸೊ ಅವ್ರು ಯಾರು ಏನು ಅಂತ ಹೇಳೋದೇನು ಬೇಡ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಬರುತ್ತೆ ಅದು. ಸೊ ಅವರಿಗೆಲ್ಲ ಹಣದ ಕೊರತೆ ಇದೆ ಅಂತ ಅವ್ರು ಇನ್ಶೂರೆನ್ಸ್ ಅಡ್ವೈಸರ್ ಆಗಿಲ್ಲ. ಇನ್ಶೂರೆನ್ಸಿಂದ ಏನು ಬೆನಿಫಿಟ್ಸ್ ಇದೆ ಅನ್ನೋದನ್ನು ಫಸ್ಟು ನಾವು ತಿಳ್ಕೊಬೇಕಾಗುತ್ತೆ. ಸೊ ಈ ಕೆಲಸ ಆಗಲ್ಲ ಅಂತ ಹೇಳ್ತಾರೆ, ಬಟ್ ನಾನು 15 ವರ್ಷದಿಂದ ಈ ಒಂದು ಕೆಲಸನ ನಾನು ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವತ್ತಿಗೂ ಇನ್ಶೂರೆನ್ಸಲ್ಲಿ ಅಡ್ವೈಸರ್ ಆಗಿಯೇ ಅವ್ರ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಇವನ್ನ ಕೆಲಸ ಮಾಡೋರ ಸಂಬಳ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಅವ್ರ ಇನ್ಕಮ್ಗಳಲ್ಲಿ ಆದಾಯನ ಹೆಚ್ಚುತ್ತಾ ಹೋಗುತ್ತೆ ಬಿಟ್ಟರೆ ಕಡಿಮೆ ಅಂತ ಆಗೋದಿಲ್ಲ. ಆ ಒಂದು ರೀತಿಯಾಗಿ ಇನ್ಶೂರೆನ್ಸ್ ನಮ್ಮ ಒಂದು ಐಡೆಂಟಿಟಿನ ಗುರುತಿಸುತ್ತೆ. ಮಾರ್ಕೆಟಲ್ಲಿ ಎಲ್ಲೇ ಹೋದರೂ ಇಂಥ ಕಂಪ್ನಿಯವ್ರು ಬಂದರು ಅಂತ ಗುರುತಿಸುತ್ತೆ. ಸೊ ನಮಗೆ ರಿವಾರ್ಡ್ಸ್ ಆ್ಯಂಡ್ ರೆಕಗ್ನೈಸೇಷನ್ ಇರುತ್ತೆ. ಸೊ ಇಲ್ಲಿ ನಾವು ಕಲಿತಕ್ಕಂಥದ್ದು ತುಂಬ ಇರುತ್ತೆ. ನಾವೊಂದು ಆಫೀಸ್ ವರ್ಕ್ ಎಲ್ಲರೂ ಕೇಳ್ತಾರೆ, ಡಾಟಾ ಎಂಟ್ರಿ ಅದು ಇದು ಅಂತ ದುಡ್ಡು ಹಾಕ್ತಾರೆ, ಕಳ್ಕೊತಾರೆ ಮತ್ತು ಅದೇ ಕೆಲಸನೇ ಹುಡುಕ್ತಾರೆ. ಸೊ ಇಲ್ಲಿ ನಾವು ಕಲಿಯೋದು ತುಂಬ ಇರುತ್ತೆ. ಬೇರೆ ಬೇರೆ ಕಂಪನಿಯ ಟ್ರೈನರ್ಸ್ಗಳು ಬರ್ತಾರೆ. ನಾವು ಒಬ್ಬರನ್ನ ಮೀಟ್ ಆದಾಗ, ಸೊ ನಾವು ಅವ್ರ ಜೊತೆ 1 to 1 ಕುತ್ಕೊಂಡು ಮಾತಾಡಿದಾಗ ಇದೇ ಥರ ಮಾತಾಡಬೇಕು. ಸೊ ನಾವು ಕಸ್ಟಮರ್ ಬೇಸನ್ನು ಹೇಗೆ ಅರ್ಥ ಮಾಡ್ಕೋಬೇಕು, ಫೈನಾನ್ಷಿಯಲ್ ಫ್ರೀಡಮ್ ಅಂದರೆ ಏನು, ಇಷ್ಟೆಲ್ಲ ನಿಮಗೆ ಯಾರೂ ಹೇಳ್ಕೊಡೋದಿಲ್ಲ. ಸೊ ಈ ಒಂದು ಕಂಪನಿಗಳು ನಿಮಗೆ ಇಷ್ಟೆಲ್ಲ ಹೇಳ್ಕೊಡುತ್ತೆ. ಕೆಲವೊಬ್ಬರು ನನಗೆ ಕಮೆಂಟ್ ಹಾಕಿದ್ದಾರೆ, ಅಯ್ಯೋ ಅದು ಬೇಡ್ಕೊಳೋದು ಅಂತ ಹಾಕಿದ್ದಾರೆ. ಹೌದು ಸ್ವಾಮಿ, ಇದು ಬೇಡ್ಕೊಳೋದು ಅಂತ ನೀವು ಹೇಳ್ತಾ ಇದ್ದೀರಾ. ಸಪೋಸ್ ನಾಳೆ ಇವತ್ತಿದ್ದವ್ರು ನಾಳೆ ಇರೋದಿಲ್ಲ, ನಾವೇನಾದರೂ ಡೆತ್ ಆದರೆ ನಮ್ಮ ಫ್ಯಾಮಿಲಿಗೆ ಏನು ಅನ್ನೋದು ಬರುತ್ತೆ. ಇನ್ನು ಕೆಲವೊಬ್ಬರು ಹೇಳ್ತಾರೆ ಇನ್ಶೂರೆನ್ಸ್ ಅಂದರೆ ಸತ್ತ ಮೇಲೆ ಬರ್ತಕ್ಕಂಥ ಹಣ ಅಂತ. ಖಂಡಿತವಾಗ್ಲೂ ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನೀವು ಸೇರಿ ಬಿಡಿ, ಬಟ್ ಇದ್ರ ಬಗ್ಗೆ ಕರೆಕ್ಟಾಗಿ ತಿಳ್ಕೊಂಡು ನಿಮ್ಮ ಒಂದು ಇನ್ಫಾರ್ಮೇಷನ್ನೇ ಬೇರೆಯವರಿಗೆ ಒಂದು ಮಾದರಿ ಆಗುತ್ತೆ. ಸೊ ಕರೆಕ್ಟಾಗಿ ತಿಳ್ಕೊಳ್ಳಿ, ಇನ್ಶೂರೆನ್ಸ್ ಅಂದರೆ ಏನು, ಇನ್ಶೂರೆನ್ಸಲ್ಲಿ ಯಾರೆಲ್ಲ ಇನ್ವೆಸ್ಟ್ ಮಾಡ್ತಾರೆ, ಏನಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಸೊ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಫಸ್ಟ್ ಅದನ್ನು ತಿಳ್ಕೊಳ್ಳಿ. ಸುಮ್ಮನೆ ಸತ್ತ ಮೇಲೆ ದುಡ್ಡು ಬರೋದು, ಇನ್ನೊಬ್ರ ಹತ್ರ ಭಿಕ್ಷೆ ಬೇಡೋದು, ಆ ಥರ ಎಲ್ಲ ಮಾತಾಡಬೇಡಿ. ಆ ಥರ ಮಾತಾಡೋದೇ ನೀವು ಹಾಗಿದ್ದರೆ, ಸೊ ಇನ್ಶೂರೆನ್ಸಲ್ಲಿ ಇವತ್ತಿಗೆ 28ರಿಂದ 29 ಇನ್ಶೂರೆನ್ಸ್ ಕಂಪನಿಗಳಿದ್ದಾವೆ. ಇನ್ಶೂರೆನ್ಸ್ಗೆ ಬಂದು 200 ವರ್ಷದ ಇತಿಹಾಸ ಇದೆ. ಯಾವ ಕಂಪನಿ ಕ್ಲೋಸ್ ಆಗಿದೆ ಹೇಳಿ ನೀವು ನನಗೆ. ಸೊ ಇನ್ಶೂರೆನ್ಸಲ್ಲಿ ಬಿಸ್ನೆಸ್ಸೇ ಆಗಿಲ್ಲ ಅಂತ ಹೇಳಿದರೆ ಯಾರೂ ಕಂಪನಿ ರನ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇನ್ಶೂರೆನ್ಸ್ ಕಂಪನಿಗಳು ಬಂದು 1,000 ಕೋಟಿಗಿಂತ ಅಧಿಕ ಹಣನ ಬಂದು RBI ಅಂಡರಲ್ಲಿ ಅವರು ಡೆಪಾಸಿಟ್ ಮಾಡಬೇಕು. ಅಂದರೆ RBI ಅಂಡರಲ್ಲಿ ಬ್ಯಾಂಕ್ಗಳು ಬರುತ್ತೆ, IRDA ಅಂಡರಲ್ಲಿ ಇನ್ಶೂರೆನ್ಸ್ ಕಂಪನಿಗಳು ಬರುತ್ತೆ. ಸೊ ಇನ್ಶೂರೆನ್ಸ್ ಬಂದು IRDAಗೆ ಅಷ್ಟು ಅಮೌಂಟನ್ನು ಅವರು ಡೆಪಾಸಿಟ್ ಮಾಡಬೇಕಾಗುತ್ತೆ. ಸೊ ಡೆಪಾಸಿಟ್ ಮಾಡಿದಾಗ ಇಲ್ಲಿ ಕಂಪನಿ ಲಾಸ್ ಅನ್ನೋ ಚಾನ್ಸಸ್ಸೇ ಬರೋದಿಲ್ಲ. ಯಾಕಂದರೆ ಕಸ್ಟಮರ್ ದುಡ್ಡು ಕಂಪನಿ ಮೇಲಿರುತ್ತೆ. ಸೊ ಕಂಪನಿ ಯಾವತ್ತೂ ಪ್ರಾಫಿಟಲ್ಲೇ ಇರುತ್ತೆ. ಇನ್ಶೂರೆನ್ಸಲ್ಲಿ ಕಟ್ಟೋ 1000 ಜನಕ್ಕೆ ಸಾಯೋರು 10 ಜನ ಆಗಿರ್ತಾರೆ. ಸೊ ಇನ್ಶೂರೆನ್ಸ್ ಯಾವತ್ತಿಗೂ ಲಾಸ್ ಅನ್ನೋದೇನೇ ಇಲ್ಲ. ಇಲ್ಲಿ ಲಾಸ್ ಅನ್ನೋದು ಯಾವಾಗ ಅಂತ ಹೇಳಿದರೆ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಅಡ್ವೈಸರ್ಗಳ ಕಡೆಯಿಂದ ಲಾಸ್ ಆಗಿರುತ್ತೆ. ಸೊ ಅದೆಲ್ಲ ಬಿಟ್ಬಿಡಿ ಇವಾಗ. ಸೊ ಯಾರೆಲ್ಲ ನಾನು part time job ಮಾಡಬೇಕಂತಿದ್ದೀನಿ, ಒಂದು 100 ಡೇಸ್ನಲ್ಲಿ ನಾನು ಒಂದಷ್ಟು ಲಕ್ಷನ ನಾನು ದುಡಿಬೇಕಂತ ಇದ್ದೀನಿ. ಸೊ ನನಗೆ ಬೆಸ್ಟ್ ಇದ್ರ ಬಗ್ಗೆ ಮಾಹಿತಿ ಕೊಡೋರು ಬೇಕು. ಸೊ ನಾನು ನಿಮ್ಮ ಟೀಮಲ್ಲಿ ಜಾಯ್ನ್ ಆಗ್ತೀನಿ ಅನ್ನೋರಿದ್ದರೆ ಖಂಡಿತವಾಗ್ಲೂ ಸೇರ್ಬೋದು. ಸೊ ನಿಮಗೆ ಆದಂಥ ಒಂದು ಪರ್ಸ್ನಲ್ ಟ್ರೈನಿಂಗ್ ಅನ್ನೋದಿರುತ್ತೆ. ಸೊ ನಿಮ್ಮ ಒಂದು ಸ್ಕಿಲ್ಸನ್ನು ಇಂಪ್ರೂವ್ ಮಾಡುತ್ತೆ. ಸೊ ನೀವು ಯಾವ ರೀತಿ ಮಾರ್ಕೆಟನ್ನು ಯೂಸ್ ಮಾಡ್ಕೋಬೋದು, ಯಾವ ರೀತಿ ನೀವು ನನ್ನ ರೀತಿಯಾಗಿ ನೀವು ಮಾತಾಡ್ತಕ್ಕಂಥದ್ದನ್ನು ನೀವು ಹೇಗೆ ಕಲಿಬೋದು, ಸೊ ಇಲ್ಲಿ ಏನೆಲ್ಲ ಕಲೀಲಿಕ್ಕೆ ಅವಕಾಶಗಳು ಇದೆ. ಸೊ ಇಲ್ಲಿ ಒಂದು ಫೀಲ್ಡಿಗೆ ನೀವು ಕಾಲಿಟ್ಟರೆ ಇಲ್ಲಿಂದ ನಿಮಗೆ ಹತ್ತಾರು PASSIVE INCOME ದಾರಿಗಳು ನಿಮಗೆ ಸಿಗುತ್ತೆ. PASSIVE INCOME ಅನ್ನೋದೇ ಹಾಗೆ, ಅದು ಇವತ್ತು ಜನ್ರೇಟ್ ಆದರೆ ನಮಗೆ ಕೊನೆವರೆಗೂ ಕೈ ಹಿಡಿಯುತ್ತೆ. ಬಟ್ ನಾವು ಆರಿಸ್ಕೊಳ್ತಕ್ಕಂಥ ದಾರಿಗಳ ಮೇಲೆ ಅದು ಹೋಗುತ್ತೆ. ಸೊ ನಿಮಗೆ ನಾನು ವಿತೌಟ್ ಇನ್ವೆಸ್ಟ್ಮೆಂಟ್ ನಾನು ಒಂದಷ್ಟು ಅರ್ನ್ ಮಾಡ್ತೀನಪ್ಪ, ನಾನು ಒಂದಷ್ಟು ಟೈಮನ್ನು ಕೊಡ್ತೀನಿ, ನಾನು ಒಂದಷ್ಟು ಕಲಿತೀನಿ ಅನ್ನೋ ಆಸಕ್ತಿ ನಿಮಗಿತ್ತು ಅಂತ ಹೇಳಿದರೆ, ಸೊ ನಾನಿಲ್ಲಿ ಕೊಟ್ಟಿರೋ ನಂಬರಿಗೆ ನೀವು ಖಂಡಿತ ಕಾಲ್ ಮಾಡಿ. ಫಸ್ಟ್ ಒಂದು ವಾಟ್ಸಪ್ ಮೆಸೇಜ್ ಹಾಕಿ, ನೀವು ಯಾವ ಒಂದು ಆ ಆ್ಯಡ್ನ ನೋಡಿಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ದೀರಂತ ಒಂದು ವಾಟ್ಸಪ್ ಮೆಸೇಜ್ ಹಾಕಿ, ನಂತರ ನೀವು ಕರೆ ಮಾಡಿ. ನಿಮ್ಮದು ಝೀರೋ ಇನ್ವೆಸ್ಟ್ಮೆಂಟಲ್ಲಿ ನಿಮಗೆ ತರಬೇತಿಯನ್ನು ಕೊಟ್ಟು ನೀವು ಒಂದು ಟಾರ್ಗೆಟನ್ನು ಹಾಕ್ಕೊಳ್ರಿ. ಇವತ್ತಿನ ಕಾಲದಲ್ಲಿ ಎಲ್ಲರೂ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದರೆ ನೋಡ್ತಾ ಇದ್ದೀರಾ, ಅವರೊಂದು ಡಯಟ್ ಮಾಡೋರೇ 100 ಡೇಸ್ ಚಾಲೆಂಜ್ ತೊಗೊತಾ ಇದ್ದಾರೆ. ಏನೂ ಇಲ್ಲ, ಚಿಕ್ಕ ಇದರಲ್ಲಿ ಒಂದು ಚಿಕ್ಕ ಚಿಕ್ಕ ಮಕ್ಕಳು, ಅಂದರೆ ಒಂದು 20 ವರ್ಷದ ಮಕ್ಕಳು ಅವ್ರು ಚಾಲೆಂಜ್ ತೊಗೊತಿದ್ರೆ ನಾನು ಇಷ್ಟು ವರ್ಷದಲ್ಲಿ ಇಷ್ಟು ದುಡಿಬೇಕು ಅಂತ. ಬಟ್ ನೀವು ಮೈಂಡ್ ಮೆಚೂರ್ ಇರೋರು ಇದ್ದೀರಾ. ಸೊ ನಿಮಗೆ ಆದಂಥ ಒಂದಷ್ಟು ಸ್ಕಿಲ್ಸ್ ಇರುತ್ತೆ. ಅಥವಾ ನೀವು ಬೇರೆ ಕಂಪ್ನಿನಲ್ಲಿ ಅಡ್ವೈಸರ್ ಆಗಿದ್ದೀರಾ, ಅಲ್ಲಿ ಇನ್ಕಮ್ ಸಾಲ್ತಾ ಇಲ್ಲ ಅಂತೇಳಿದ್ರೆ ನೀವು ನಮ್ಮ ಕಂಪನಿಗೆ ಜಾಯ್ನ್ ಆಗ್ಬೋದು. ಇಲ್ಲಿ ನಿಮ್ಗೆ ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. ಡೈರೆಕ್ಟ್ ನಾವು ನಿಮಗೆ ಕೋಡನ್ನು ಕೊಟ್ಟು ನಿಮಗೆ ಇಲ್ಲಿ ಅಲ್ಲಿಗಿಂತ ಇಲ್ಲಿ ಜಾಸ್ತಿ ಕಮಿಷನ್ ನಿಮಗೆ ಇರುತ್ತೆ.
ನೀವು ಮ್ಯೂಚುವಲ್ ಫಂಡ್ ಅಡ್ವೈಸರ್ ಆಗಿದ್ದೀರಾ ಅಥವಾ LIC adviser ಆಗಿದ್ದೀರಾ, ಇಲ್ಲ ಬೇರೆ ಕಂಪನಿಯ ಒಂದು ಹೆಲ್ತ್ ಇನ್ಶೂರೆನ್ಸ್ ಅಡ್ವೈಸರ್ ಆಗಿದ್ದೀರಾ ಅಂದರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡಿ. ನಿಮಗೆ ಅಲ್ಲಿಗಿಂತ ಇಲ್ಲಿ ಜಾಸ್ತಿ ಇನ್ಕಮ್ ಇರುತ್ತೆ. ಯಾವ ರೀತಿ ನಿಮ್ಮ ಆದಾಯನ ನೀವು ಹೆಚ್ಚಿಸ್ಕೋಬೋದು, ಇಲ್ಲ ನಾನು ವರ್ಕ್ನ ಹುಡುಕ್ತಾ ಇದ್ದೀನಿ ಅನ್ನೋರು ಸಮೇತನೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಿಮಗೆ ಇಲ್ಲಿ ಬೆಸ್ಟ್ ಅಂದರೆ ಬೆಸ್ಟ್ ಆಪರ್ಚುನಿಟಿ ಇದೆ. ಬಟ್ ತಿಳ್ಕೊಳ್ಲಿಕ್ಕೆ ಏನೂ ಇಲ್ಲ ಅಲ್ವಾ? ಸೊ ನಾವೊಂದು ವಿಡಿಯೋನೇ ಮಾಡ್ತಾ ಇದ್ದೀವಿ ಅಂತೇಳಿ ನೀವು ಕಾಲ್ ಮಾಡ್ತಾ ನಾವು ಡೀಟೇಲ್ಸ್ ಹೇಳೋದಿಲ್ವಾ? ಖಂಡಿತವಾಗ್ಲೂ ತಿಳ್ಕೊಳ್ಳೋಂಥ ರೈಟ್ಸ್ ಎಲ್ಲರಿಗೂ ಇರುತ್ತೆ. ಬಟ್ ಮಿಸ್ಗೈಡ್ ಮಾಡಬೇಡಿ, ಯಾರಿಗೂ ಮಿಸ್ಗೈಡ್ ಮಾಡಬೇಡಿ. ಸೊ ನಿಮಗೆ ಗೊತ್ತಿಲ್ಲ ಅಂತೇಳಿದರೆ ಕೇಳಿ ತಿಳ್ಕೊಳ್ಳಿ, ನನ್ನನ್ನೇ ಕೇಳಬೇಕಂತೇನಿಲ್ಲ. ಸುಮಾರು 28 ಕಂಪ್ನಿಗಳಲ್ಲಿ ನೀವು ಯಾರ ಹತ್ರ ಹೋದ್ರೂ ಇನ್ಶೂರೆನ್ಸ್ ಬಗ್ಗೆ ಒಂದು ಹಿಸ್ಟ್ರಿನೇ ತೆಗೆದುಕೊಡ್ತಾರೆ ನಿಮ್ಗೆ ಈ ಥರ ಇದೆ ಅಂತ ಹೇಳಿಬಿಟ್ಟು. ಬಟ್ ಅದು ಗೊತ್ತಿಲ್ಲದೆ ಯಾರೂ ಮಿಸ್ಗೈಡ್ ಮಾಡಬೇಡಿ. ನೀವು ಏನಾದರೂ ಅರ್ನ್ ಮಾಡಬೇಕು, ನಾನು ಲೈಫಲ್ಲಿ ಅಚೀವ್ಮೆಂಟ್ ಅನ್ನೋದು ಮಾಡಬೇಕು, ನಾನು ಇವತ್ತು ದುಡ್ದಿದ್ದೀನಿ ಒಂದು 10 ವರ್ಷ ಕುತ್ಕೊಂಡು ತಿನ್ನಬೇಕು ಅನ್ನೋ ಆಸೆ ನಿಮಗಿತ್ತು ಅಂತೇಳಿದರೆ ಖಂಡಿತವಾಗ್ಲೂ ನಾನು ಕೊಟ್ಟಿರೋ ನಂಬರಿಗೆ ಕಾಲ್ ಮಾಡಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟು ನಿಮ್ಮನ್ನು ಒಂದು the best financial ಅಡ್ವೈಸರನ್ನಾಗಿ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಹೋಪ್ ಯಾರೆಲ್ಲ ಇವತ್ತಿನ ವಿಡಿಯೋ ನೋಡಿದ್ದೀರಾ, ಸೊ ಕೊನೆಯವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚಿನ ಒಂದು work from home ಆಗಿರ್ಬೋದು ಅಥವಾ ಅಡ್ವೈಸರ್ ಬಗ್ಗೆ ಮಾಹಿತಿಗೆ ನನ್ನ ಒಂದು ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.